Welcome back ಸ್ನೇಹಿತರೆ. ಸ್ನೇಹಿತರೆ ನಮಸ್ಕಾರ. ಇವತ್ತಿನ ಅಪ್ಡೇಟ್ ಏನಪ್ಪ ಅಂದರೆ, ಇನ್ನಾರು ತಿಂಗಳು ನೇಮಕಾತಿ ವಿಳಂಬನ, ಶಿಕ್ಷಕರ ನೇಮಕಾತಿಗೂ ಇದು ಅನ್ವಯಿಸುತ್ತಾ? ಇನ್ನಾರು ತಿಂಗಳು ಕಾಯಿರಿ ಅಂತ ಪೇಪರಲ್ಲಿ ಬಂದಿರುವಂತಹ ಅದರ ಹಿಂದಿರುವಂತಹ ಸಾರಾಂಶ ಏನು? ತಿಂಗಳಿನಲ್ಲಿ ನೇಮಕಾತಿ ಆರಂಭ ಹೇಗೆ? ಶಿಕ್ಷಣ ಇಲಾಖೆ ಹೇಳೋದೇನು? ಈ ಕುರಿತು ಎಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮ್ಮ ಮುಂದೆ ಇಡುವಂಥ ಕೆಲಸವನ್ನು ನಾನು ಮಾಡ್ತೀನಿ. ಸ್ನೇಹಿತರೆ, ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಅಸಲಿ ವಿಚಾರಕ್ಕೆ ಬರೋಣ. ಎಸ್ ಸ್ನೇಹಿತರೆ, 4 ದಿನದ ಹಿಂದೆ ನೀವೆಲ್ಲರೂ ನೋಡ್ತಾ ಇರ್ಬೋದು, ಇದೇನಿದೆ ವಿಜಯ ಕರ್ನಾಟಕದಲ್ಲಿ ಈ ಆರ್ಟಿಕಲ್ ಬಂದಿರುವಂಥದ್ದು, ಇನ್ನಾರು ತಿಂಗಳು ಕಾಯಿರಿ ಎನ್ನುವಂಥದ್ದು. ಪೊಲೀಸ್, ಶಿಕ್ಷಣ ಇಲಾಖೆ, ಕೃಷಿ, ಪಶುಸಂಗೋಪನೆ, ಆರೋಗ್ಯ, RDPR ಇಲಾಖೆಗಳ 80,000ಕ್ಕೂ ಹೆಚ್ಚು ಹುದ್ದೆಗಳಿಗೆ ಅಧಿಸೂಚನೆ ಬಾಕಿ, ನೇಮಕಗೊಂಡರು 2026ರ ಮಾರ್ಚ್ ಬಳಿಕವೇ ಆದೇಶ. I think ನಿಮಗೆ ಕ್ಲಿಯರಾಗಿ ಅರ್ಥ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಯಾವುದೇ ನೇಮಕಾತಿ ಆರಂಭವಾದರೂ ಕೂಡ ಅದು ಕಂಪ್ಲೀಟ್ ಆಗೋಕ್ಕೆ ಅಟ್ಲೀಸ್ಟ್ 6 ತಿಂಗಳು ಬೇಕು. ಅದನ್ನೇ ಇವ್ರು ಹೇಳಿರೋದು. ಹಾಗಂತ ನೇಮಕಾತಿಯೇ ಆಗೋದಿಲ್ಲ ಅಂತ ಅಲ್ಲ. ಕ್ಲಿಯರ್? ಕೆಲವೊಬ್ಬರು ಹೇಳ್ತಾ ಇದ್ದಾರೆ ಇನ್ನು 6 ತಿಂಗಳು ಕಾಯಿರಿ ಅಂದರೆ ಇನ್ನು 6 ತಿಂಗಳವರೆಗೂ ನೇಮಕಾತಿನೇ ಇಲ್ಲ ಅನ್ನುವಂತಹ ನೆಗೆಟಿವ್ ಥಾಟ್ಸನ್ನು ನಿಮ್ಮ ಮುಂದೆ ಇಡುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ನಾನು ಹಾಗಂತ ಈಗಲೇ ಆಗಿಬಿಡುತ್ತೆ ಅಂತಲೂ ಹೇಳ್ತಾ ಇಲ್ಲ. ಹಾಗಂತ ಇಲ್ಲಿ ಬಂದಿರುವಂತಹ ವರದಿಯ ಸಾರಾಂಶ ಏನಿದೆ ಅಷ್ಟು ಮಾತ್ರ ಹೇಳ್ತಾ ಇದ್ದೀನಿ. ಸ್ನೇಹಿತರೆ, ಯಾವುದೇ ನೇಮಕಾತಿಯನ್ನು ನೀವು ನೋಡಿರ್ಬೋದು, GPSTR ನೇಮಕಾತಿ ಸುಮಾರು 2 ವರ್ಷ ತೆಗೆದುಕೊಂಡಿದ್ದು ನೀವು ಗಮನಿಸಿರಬಹುದು. ಇನ್ನು ಯಾವುದೇ ಆಗಲಿ, ನಮ್ಮ ಶಿಕ್ಷಣ ಸಚಿವರೇ ಹೇಳಿದರು ಈ ಬಾರಿ 3 ತಿಂಗಳಿನೊಳಗೆ ನಾವು ನೇಮಕಾತಿಯನ್ನು ಕಂಪ್ಲೀಟ್ ಮಾಡ್ತೀವಿ ಅಂತ. ಅದು ಒಂದು ರೀತಿ ಸಾಹಸನೇ. ಯಾವುದೇ ಆಗಲಿ ಒಂದು ನೇಮಕಾತಿಯನ್ನು ಮುಗಿಸೋಕ್ಕೆ ಕನಿಷ್ಠ ನಮ್ಮ KPSC ತೆಗೆದುಕೊಳ್ಳೋದು ಕನಿಷ್ಠ ಅಂದರೂ 1 ವರ್ಷ ತೆಗೆದುಕೊಳ್ಳುತ್ತೆ. ಇನ್ನು UPSC ಕರೆಕ್ಟಾಗಿ 1 ವರ್ಷ ತೆಗೆದುಕೊಳ್ಳುತ್ತೆ. ಈ ವರ್ಷ ಅದು ಕ್ಯಾಲೆಂಡರ್ UPSC ನೀವೆಲ್ಲರಿಗೂ ಗೊತ್ತಿರುವಂತೆ ಕ್ಯಾಲೆಂಡರನ್ನು ಬಿಡುಗಡೆ ಮಾಡುತ್ತೆ, ಅದರಂತೆ ಅದು ನಡೆಸ್ಕೊಂಡು ಹೋಗುತ್ತೆ. ನಮ್ಮ ಕರ್ನಾಟಕದಲ್ಲಿ ಅದಿಲ್ಲ, ಯಾಕಂದರೆ ನಮ್ಮ KPSCಯಲ್ಲಿ ಬೇಜಾನ್ ಅಧ್ವಾನಗಳಿದೆ, ಅವುಗಳನ್ನು ಮಾತನಾಡೋಕ್ಕೆ ಇದು ಸಮಯ ಅಲ್ಲ. ಇಲ್ಲಿ ನಾನು ಹೇಳ್ತಾ ಇರುವಂಥದ್ದು, ಇನ್ನು 6 ತಿಂಗಳು ಎಕ್ಸಾಮೇ ನಡೆಯಲ್ವಾ ಅಥವಾ ಕಾಲಾಗಲ್ವಾ ಅನ್ನೋದು ಸುಳ್ಳು. ಆಗುತ್ತೆ ನಿಮಗೆ. ಅಂದರೆ 6 ತಿಂಗಳ ಪ್ರೋಸೆಸ್ ಬೇಕೇ ಬೇಕು. ಅದಾದಮೇಲೆ ನಿಮಗೆ ಏನು ನೇಮಕಾತಿ ಪತ್ರ ಇರಬಹುದು, ಆದೇಶ ಪತ್ರ ಇರಬಹುದು, ಅದು ಸಿಗುತ್ತೆ. ಇನ್ನು ಶಿಕ್ಷಣ ಇಲಾಖೆಗೆ ಇದು ನೇಮಕಾತಿ ಅನ್ವಯಿಸುತ್ತಾ ಅಂದರೆ ಖಂಡಿತವಾಗಿಯೂ ಓವರಾಲ್ ಕರ್ನಾಟಕದ ನೇಮಕಾತಿ ತೆಗೆದುಕೊಂಡ್ರೆ ಅನ್ವಯಿಸಬಹುದು. ಆದರೆ ಹೈದರಾಬಾದ್ ಕರ್ನಾಟಕಕ್ಕೆ ಇದು ಅನ್ವಯಿಸಲ್ಲ. ಯಾಕಂದರೆ ನಿಮಗೆ ಗೊತ್ತಿರಲಿ, ಹೈದರಾಬಾದ್ ಕರ್ನಾಟಕಕ್ಕೆ ವಿಶೇಷ ಮೀಸಲಾತಿ ಇರುವಂಥದ್ದು. ಈ ಆರ್ಥಿಕ ಇಲಾಖೆ ಒಪ್ಪಿಗೆ ಕೊಡಲಿಲ್ಲ ಅಂದರೂ ಕೆಲವೊಮ್ಮೆ ತೆಗೆದುಕೊಳ್ಳುವಂತಹ ಅಧಿಕಾರ ಈ ಹೈದರಾಬಾದ್ ಕರ್ನಾಟಕದ ಏನು ವಿಶೇಷ ಅನುಮತಿ ಇದೆ ಅಲ್ಲಿ ತೆಗೆದುಕೊಳ್ಬೋದು. ಸೊ ಅಲ್ಲಿ ನಿಮಗೆ ಇದ್ಯಾವುದೂ ಅನ್ವಯಿಸೋದಿಲ್ಲ. ಹೈದರಾಬಾದ್ ಕರ್ನಾಟಕದ 5267 ಹುದ್ದೆಗಳು ಏನಿದೆ ಅದಕ್ಕೆ ಆದಷ್ಟು ಬೇಗ ನೇಮಕಾತಿ ಆಗುತ್ತೆ. ಅದು ತಿಂಗಳೊಳಗಡೆ ಆಗಬಹುದು, ಇಲ್ಲ 15 ದಿವಸದೊಳಗಡೆ ಆಗಬಹುದು, ಇಲ್ಲ 2 ತಿಂಗಳೊಳಗಡೆ ಆಗಬಹುದು, ಇಲ್ಲ 3 ತಿಂಗಳೊಳಗಡೆ ಆಗಬಹುದು. ಯಾವಾಗ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಬಟ್ ನಮ್ಮ ಶಿಕ್ಷಣ ಸಚಿವರಿರಬಹುದು, ನಮ್ಮ CM ಇರಬಹುದು, ಹೇಳ್ತಿರುವಂತಹ ದಾಟಿಯನ್ನು ನೋಡಿದರೆ ಆಲ್ಮೋಸ್ಟ್ ಎಲ್ಲ ರೆಡಿಯಾಗಿದೆ. ಯಾವಾಗ ಕಾಲ್ಫಾರ್ಮ್ ಆಗುತ್ತೆ ಎನ್ನುವಂಥದ್ದು ನಿಮಗೆ ಹಿಂದಿನ ವಿಡಿಯೋದಲ್ಲೂ ನಾನು ಹೇಳಿದ್ದೆ. ಕೆಲವೊಂದು ಜನ ಏನು ಶಿಕ್ಷಣ ಇಲಾಖೆ ಹೋದಾಗ ಮಾಹಿತಿ ಬಂದಿತ್ತು ಅಂತ ತಮ್ಮ ಯೂಟ್ಯೂಬ್ ಚಾನಲ್ಗಳಲ್ಲಿ ಹಂಚ್ಕೊಂಡಿದ್ರು. ಅದರ ಬಗ್ಗೆ ನಾನು ನಿಮ್ಗೆ ಹೇಳಿದ್ದೆ. ಅವ್ರು ಹೇಳಿದರು 1 ತಿಂಗಳಾಗ್ಬೋದು, 15 ದಿನ ಆಗಬಹುದು ಅಂತಲೂ ಹೇಳಿದರು. ಅದೆಲ್ಲವೂ ನಿಮಗೆ ಗೊತ್ತಿರುವಂಥದ್ದು. ಸ್ನೇಹಿತರೆ, ಬಿ ಹೋಪ್, ನೀವು ಯಾವುದೇ ಕಾರಣಕ್ಕೂ ಓಪನ್ನಾಗಿ ಕಳೆದುಕೊಳ್ಬೇಡಿ. ಟೀಚರ್ ಕಾಲ್ಫಾರ್ಮ್ ಆಗೋದಂತೂ ಖಂಡಿತ, ಬಟ್ ಯಾವಾಗ ಎನ್ನುವಂತಹದ್ದು ಒಂದು ಪ್ರಶ್ನೆಯಾಗಿ ಉಳಿದಿದೆ. ಆ ಪ್ರಶ್ನೆಗೆ ನಿಮಗೆ ಉತ್ತರ ಬೇಕು ಅಂದರೆ ನೀವು ಇವತ್ತಿನಿಂದ ಅಧ್ಯಯನವನ್ನು ಆರಂಭಿಸಬೇಕು. ನೀವು ಇವತ್ತಿನಿಂದನೇ ಉತ್ತರವನ್ನು ಕೊಡೋಕ್ಕೆ ಸ್ಟಾರ್ಟ್ ಮಾಡಿದರೆ ಆ ಪ್ರಶ್ನೆಗೆ ಉತ್ತರ ಖಂಡಿತವಾಗಿಯೂ ಸಿಗುತ್ತೆ. ಸೊ ಇಲ್ಲಿ ಇನ್ನಾರು ತಿಂಗಳು ಕಾಯಿರಿ ಅಂದಾಗ ನೀವು ಓದುವುದನ್ನು ನಿಲ್ಲಿಸೋದನ್ನು ತಡಿಬೇಕು. ಅಂದರೆ ನೀವು ಯಾವುದೇ ಕಾರಣಕ್ಕೂ ಬಿಡಿ, ಇನ್ನು 6 ತಿಂಗಳೈತೆ, ಅವಾಗ ಕಾಲ್ಫಾರ್ಮ್ ಆದಾಗ ನೋಡೋಣ, ನನಗೆ ಯಾವ ಸಬ್ಜೆಕ್ಟ್ ಸಿಗುತ್ತೆ ಅವಾಗ ಓದೋಣ ಅನ್ನುವಂತಹ ಲೇಸಿನೆಸ್ಸನ್ನು ಬಿಡಬೇಕು. ಈ ಬಾರಿ ಬಹುತೇಕರು ಪ್ರಯತ್ನ ಪಡ್ತಿರುವಂಥದ್ದು, ಬಹುತೇಕರು ಹೇಳುವಂಥದ್ದು ಜನರಲ್ ಟೀಚರಾಗಿ ತಗೋಬೇಕು ಅಂತ. ಅವೆಲ್ಲವೂ ನಮ್ಮ ತಲೆಯಲ್ಲಿ ಇರಲಿ, ಅದ್ರ ಜೊತೆ ನಮ್ಮ ಅಧ್ಯಯನವೂ ಕೂಡ ಅದ್ಭುತವಾಗಿ ಇರಲಿ ಅಂತ ಹೇಳ್ತಾ ಇವತ್ತಿನ ಈ ಅಪ್ಡೇಟ್ ನಿಮಗೆ ಇಷ್ಟ ಆಗಿದೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೇನೆ. ಧನ್ಯವಾದ.